ಯುಗಾದಿ ಹಬ್ಬದ ದಿವಸ ಕೋಳಿ ಪಂದ್ಯ ಆಡೋದು, ಇಸ್ಪೀಟ್ ಆಡೋದು, ಇದು ಹಬ್ಬ ಇದೆಯಲ್ಲ ಸರ್ ಆಡ್ತೀವಿ ಅಂತ ಹೇಳೋದು, ಇವೆಲ್ಲ ಮಾಡಿದ್ರೆ ನಿರ್ದಾಕ್ಷಿಣ್ಯವಾಗಿ ನಾವು ಕ್ರಮ ಕೈಗೊಳ್ತೀವಿ. ಹಬ್ಬ ಹರಿದಿನಗಳು ಬರೋದೇ ಎಲ್ಲ ನಮಗೆ ಸುಖ ಸಂತೋಷ ನೆಮ್ಮದಿ ಸಿಗಲಿ ಅಂತ. ನಿಮಗೂ ಗೊತ್ತಿದೆ, ರಂಜಾನ್ ಹಬ್ಬದ ದಿವಸ ಯಾರಿಗಾದ್ರೂ ಬಡವರಿಗೆ ದಾನ ಮಾಡಿದ್ರೆ ನಾವು ಒಳ್ಳೆಯ ಸ್ಥಾನಮಾನ ಸಿಗುತ್ತೆ ಅಂತ. ಅದೇ ರೀತಿಯಲ್ಲಿ ಈ ಕೋಳಿಗಳಿಗೆ ಕತ್ತಿಗಳು ಕಟ್ಟು ಅವೆಲ್ಲ ಹೊಡೆದಾಡ್ತಿದ್ರೆ, ಅದು ರಕ್ತ ಸೋರ್ತಾ ಇದ್ರೆ, ಆ ಪೈಶಾಚಿಕ ಆನಂದ ಮಾಡೋರಿಗೆ ಮನುಷ್ಯರನ್ನು ಬೇಕಾ ರಾಕ್ಷಸರನ್ನು ಬೇಕೋ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಮುಲಾಜಿಲ್ಲದೆ ಯಾರು ಯಾವುದಕ್ಕೂ ಸಹ ಪರ್ಮಿಷನ್ ಕೊಟ್ಟಿಲ್ಲ. ಕೆಲವು ವ್ಯಕ್ತಿಗಳು ಅವ್ರ ಕಡೆ ಪರ್ಮಿಷನ್ ಆಗಿದೆ, ಇವ್ರ ಕಡೆ ಪರ್ಮಿಷನ್ ಆಗಿದೆ ಅಂತ ಹೇಳ್ಕೊಳ್ತಿರ್ತಿದಾರಂತೆ. ನಾನು ಈ ಸಬ್ ಡಿವಿಷನ್ ಬಿಡೋವರೆಗೂ 100% ಯಾವುದೇ ಇಲ್ಲೀಗಲ್ ಆಕ್ಟಿವಿಟೀಸ್ಗೆ ಮುಲಾಜಿಲ್ಲದೆ ನಾವು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀವಿ. ಈ ನಿಟ್ಟಿನಲ್ಲಿ ನಮ್ಮ ಮೇಲಧಿಕಾರಿಗಳದ್ದು ಒಂದೇ ಸ್ಟ್ಯಾಂಡು, ನಂದು ಒಂದೇ ಸ್ಟ್ಯಾಂಡು. ದಯವಿಟ್ಟು ಇದು ಯಾರಾದರೂ ತಪ್ಪು ಕಲ್ಪನೆ ಇದ್ದರೆ ಅದು ಈಗ ಈ ಮೂಮೆಂಟಲ್ಲಿ ಅವ್ರ ಮೈಂಡಲ್ಲಿ ಕಿತ್ತು ಬಿಸಾಕ್ಬೇಕಂತ ನಾನು ಅವರಿಗೆ ಕೇಳ್ಕೊಳ್ತಿದ್ದೀನಿ. ಕೇಳಿಲ್ಲ ಅನ್ನೋ ಪಕ್ಷದಲ್ಲಿ ಸೀರಿಯಸ್ ಆಗಿ ವಾರ್ನಿಂಗ್ ಸಹ ಕೊಡ್ತಾ ಇದ್ದೀನಿ. ಮುಲಾಜಿಲ್ಲದೆ IPL ಆಗಲಿ, ಕೋಳಿ ಪಂದ್ಯ ಆಗಲಿ, ಇಸ್ಪೀಟ್ ಆಗಲಿ, ಯಾವನ ಆಡ್ತಾನೋ ಅವನ ಮೇಲೆ ಕ್ರಮ ಕೈಗೊಳ್ತೀವಿ. ರೌಡಿ ಶೀಟರ್ ಸಹ ಓಪನ್ ಮಾಡ್ತೀವಿ. ಇದರಲ್ಲಿ ಯಾರಿಗೂ ಯಾವುದೇ ನಿಸ್ಸಂದೇಹ ಬೇಡ ಅಂತ ನಾನು ಪಬ್ಲಿಕ್ಕಲ್ಲಿ ಮನವಿ ಮಾಡ್ಕೊಳ್ತಿದ್ದೀನಿ. ಅದೇ ರೀತಿ ನಮ್ಮ ಪೊಲೀಸ್ ಅಧಿಕಾರಿಗಳು ಈ ನಿಟ್ಟಿನಲ್ಲಿ ಕೆಲಸ ಮಾಡೋಕ್ಕೆ ನಾನು ಆಲ್ರೆಡಿ ಸೂಚನೆಗಳನ್ನು ನೀಡಿದ್ದೀನಿ. ಪಬ್ಲಿಕ್ಗೂ ಸಹ ಯಾವುದೇ IPL ಇಂದ, ಇಸ್ಪೀಟಿಂದ, ಮಟ್ಕಾಯಿಂದ ಸುಮಾರು ಕುಟುಂಬಗಳು ಹಾಳಾಗಿದ್ದಾವೆ. ಅದರಲ್ಲಿ ಕೈ ಬಿಟ್ಟರೆ ಒಳ್ಳೆಯದು, ಕೈ ಬಿಡಲಿಲ್ಲ ಅಂದರೆ ಅವು ಹೆಂಗೆ ಕೈ ಬಿಡಿಸ್ಬೇಕು ನಮ್ಗೆ ಗೊತ್ತಿದೆ ಅನ್ನೋದು ಮುಖಾಂತರ ಈ ಪತ್ರಿಕಾ ಮಾಧ್ಯಮದ ಮಿತ್ರರೊಂದಿಗೆ ಈ ಮೆಸೇಜನ್ನು ತಲುಪಿಸ್ಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಈ ಶಾಂತಿ ಸಭೆಗೆ ನೀವೆಲ್ಲರೂ ಬಂದಿದ್ದೀರಾ.